ಇವತ್ತು ಒಂದು ಪೋಸ್ಟರ್ನ RR 77 launch ಮಾಡಿಸಿದ್ದಾರೆ ನಮ್ಮ ಪ್ರೊಡ್ಯೂಸರ್ DP Venkatesh ಅವರು ಹಾಗೂ ಡೈರೆಕ್ಟರ್ ಮಂಜು ಕವಿ ಅವರು. ಇದನ್ನು ನಮ್ಮ ಬಾಳೆಹೊನ್ನೂರು ರಂಭಾಪುರಿ ಶ್ರೀಗಳು 1008 ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರವರು ಅವರೆಲ್ಲ ನಮ್ಮನ್ನೆಲ್ಲ ಆಶೀರ್ವದಿಸಿ ನನ್ನ ಒಂದು ಈ ಪೋಸ್ಟರನ್ನು ಲಾಂಚ್ ಮಾಡಿದ್ದಾರೆ. ಅವರ ಆಶೀರ್ವಾದ ಮತ್ತು ತಮ್ಮ ಜನತೆ, ಕರ್ನಾಟಕದ ಜನತೆ ಆಶೀರ್ವಾದ ಈ ಚಿತ್ರದ ಮೇಲಿರಲಿ. ನಮ್ಮೆಲ್ಲ ಸಹಕಲಾವಿದರು ಹಾಗೂ ಈ ಚಿತ್ರದಲ್ಲಿ ಧರಣಿ ಮತ್ತು ನಿಖಿತಾ ಸ್ವಾಮಿ ಅಲ್ಲದೆ ಇನ್ನೂ ಇತರ ಎಲ್ಲ ಒಳ್ಳೆ ಒಳ್ಳೆ ಒಂದು ನಟರನ್ನು ಸೇರಿಸ್ಕೊಂಡು ನಮ್ಮ ಮಂಜು ಕವಿಯವರು ನಿರ್ದೇಶಕರು ಈ ಒಂದು ಕಂಟೆಂಟನ್ನು ಒಳ್ಳೆ ಅದ್ಭುತವಾಗಿ ಒಂದು ಯುವ ಜನತೆಗೆ ಮತ್ತು ನಮ್ಮ ಕನ್ನಡಿಗರಿಗೆ ಬೇಕಾದಂಥ ಒಂದು ಕಂಟೆಂಟನ್ನು ಸೃಷ್ಟಿ ಮಾಡಿ ಇದನ್ನು ನಿಮಗೆಲ್ಲರಿಗೂ ಹಬ್ಬದ ಊಟ ದಸರಾಗೆ ಉಣಬಡಿಸ್ಲಿಕ್ಕೆ ತಯಾರಾಗಿದ್ದಾರೆ. ನಾವೆಲ್ಲ ಅವ್ರ ಜೊತೆಗೆ ಕೈ ಜೋಡಿಸಿ ತಮಗೋಸ್ಕರ, ಕನ್ನಡ ಜನತೆಗೋಸ್ಕರ, ಕನ್ನಡ ನಾಡು, ಕನ್ನಡ ಭಾಷೆ, ಕನ್ನಡ ನುಡಿಯನ್ನು ಉಳಿಸೋ ಒಂದು ಉದ್ದೇಶದಿಂದ ನಾವೆಲ್ಲ ಇವ್ರ ಜೊತೆಲಿ ಕೈಗೂಡಿಸಿ ನಾವು ಈ ಒಂದು ಸಿನಿಮಾದಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಕನ್ನಡಿಗರ ಆಶೀರ್ವಾದ ನಮ್ಮ ಮೇಲಿರಲಿ ಮತ್ತು ನಮ್ಮ ಚಿತ್ರತಂಡದ ಮೇಲಿರಲಿ. ನಮ್ಮ ಈ ಚಿತ್ರಗಳು ಒಳ್ಳೊಳ್ಳೆಯ ಒಂದು ನಮ್ಮ ಜನತೆಗೆ ಕೊಡುವಂಥ ಒಂದು ರೀತಿಯಲ್ಲಿ ಬರಲಿ. ಇದೆಲ್ಲ ತಾವೆಲ್ಲ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಕನ್ನಡ ಒಂದು ಚಿತ್ರವನ್ನು ಒಂದು ನಾವೇನು ಹೇಳ್ತೀವಿ, ಒಂದು ಉತ್ತೇಜನ ನೀಡಬೇಕು ಎಲ್ಲರೂ ಕನ್ನಡಿಗರು. ಇವತ್ತು ಏನಾಗಿದೆ ಅಂದರೆ ಇವತ್ತೆಲ್ಲ ಚಿತ್ರಮಂದಿರಗಳು ಖಾಲಿ ಖಾಲಿ ಆಗ್ತಾಯಿದೆ. ಜನ ಹೊರಗಡೆ ಬರಬೇಕು, ಒಂದು ಮಾನಸಿಕವಾಗಿ ಒಂದು ದೈಹಿಕವಾಗಿ ಒಂದು ತೃಪ್ತಿ ಸಿಗುತ್ತೆ ಮತ್ತು ಆರೋಗ್ಯ ಬೆಳೆಯುತ್ತೆ. ಹೊರಗಡೆ ಬಂದು ಓಡಾಡಿ ಇದು ಥಿಯೇಟ್ರಲ್ಲಿ ಬಂದಾಗ ಒಂದು ಮಾನಸಿಕವಾಗಿ ಒಂದು ಉತ್ತೇಜನ ಸಿಗುತ್ತೆ. ಅದರಿಂದನಾದರೂ ನೀವು ಮನೇಲಿ ಕೂತ್ಕೊಂಡು ಟಿವಿನೂ ನೋಡಿ, ಬೇಡ ಅನ್ನಲ್ಲ, ಚಿತ್ರಮಂದಿರಕ್ಕೆ ಬಂದು ವೀಕ್ಷಣೆ ಮಾಡಬೇಕು. ಇದು ಕನ್ನಡ ಚಿತ್ರರಂಗಕ್ಕೆ ಮತ್ತು ನಮಗೆಲ್ಲರಿಗೂ ಒಂದು ನಿಮ್ಮೆಲ್ಲರ ಆಶೀರ್ವಾದ ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ಇಡೀ ಕನ್ನಡ ಜನತೆ ನಮ್ಮ ಈ ಚಿತ್ರವನ್ನು ಒಂದು ಆಶೀರ್ವದಿಸಿ, ಮತ್ತು ಮುಂದೆ ನಮ್ಮ ಎಲ್ಲ ತಂಡಗಳನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳೀಲಿ, ಒಳ್ಳೆ ಒಳ್ಳೆ ಕಲಾಗಾರರು ಎಲ್ಲ ಒಂದು ಬೆಳಕಿಗೆ ಬರಲಿ ಅಂತ ಕೇಳ್ಕೊಳ್ತಾ ನಮ್ಮ ಒಂದು ಮಾತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನಗೆ ಯಾವಾಗಲೂ ಖುಷಿ, ಯಾಕಂದ್ರೆ ಕನ್ನಡ ಚಿತ್ರಗಳು ಇದೇ ಥರ ಹೆಚ್ಚಾಗಿ ಬರ್ತಾ ಇದೆ ಅಂದರೆ ಅದು ಖುಷಿ ವಿಷಯನೇ. ಆ್ಯಂಡ್ ಇವತ್ತು RR 77 ಸಿನಿಮಾನ ಜಗದ್ಗುರುಗಳು ಲಾಂಚ್ ಮಾಡಿದ್ದಾರೆ. ಸೊ ಇಡೀ ಟೀಮ್ಗೆ all the very best and congratulations. Director Manju Kavi ಅವ್ರ ಜೊತೆ ಇದು ನಾನು ಆಲ್ರೆಡಿ ಒಂದು ಸಿನಿಮಾ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ಡೈರೆಕ್ಟರ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ವಿಶೇಷವಾದ ಹಾಡುಗಳನ್ನ ಯಾವಾಗಲೂ ನೀಡ್ತಾನೆ ಇರ್ತಾರೆ. ಆ್ಯಂಡ್ ಪ್ರೊಡ್ಯೂಸರ್ ವೆಂಕಟೇಶ್ ಅವರು ಕೂಡ ಸಿನಿಮಾಗೆ ಒಳ್ಳೇದಾಗಲಿ, because ಇವಾಗಿನ ಒಂದು ಸಿಚುಯೇಷನ್ ಕನ್ನಡ ಚಿತ್ರರಂಗ ನಾವು ನೋಡ್ತಾ ಬಂದ್ರೆ ಪ್ರೊಡ್ಯೂಸರ್ಗಳ ಕೊರತೆ ಇದೆ ಅಂತ ಅನಿಸ್ತಾ ಇದೆ. ಸೊ ಅಂತ ಒಂದು ಇದ್ರಲ್ಲೂ ಕೂಡ ಅವರು ಹೊಸಬ್ರಿಗೆ ಏನೋ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಅದು ಖುಷಿನೇ. ಆ್ಯಂಡ್ ರಾಜ್ವೀರ್ ಅವ್ರಿಗೆ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ನಂದು ಟಕೀಲಾ 25 ಡೇಸ್ ನಡೀತಾ ಇದೆ. ಸೊ 25ನೇ ದಿವಸ ಅಂದ್ರೆ ಅದು ದೊಡ್ಡ ವಿಷಯ ಇವಾಗಿನ ಸಂದರ್ಭದಲ್ಲಿ.
ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಬೇರೆ ಭಾಷೆಗಳು ಬಂದಾಗ ಕನ್ನಡ ಚಿತ್ರನ ತೆಗಿಯೋದು ಇವಾಗಿನಾಗೆ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ I think ಇವತ್ತು ನನ್ನ ಸಿನಿಮಾ 25ನೇ ದಿವಸ ರನ್ ಆಗಿದೆ ಟಕೀಲಾ ಅಂದ್ರೆ ಅದು ಹೆಮ್ಮೆನೆ ಅಂತಾನೆ ಹೇಳ್ಕೋಬಹುದು.
ಹೆಮ್ಮೆನೆ ವಿಷಯ, ಅಭಿನಂದನೆಗಳು.
Yes, thank you. And also ನನ್ನ ಮುಂದಿನ ಚಿತ್ರ ಫಸ್ಟ್ ನೈಟ್ ವಿತ್ ದೆವ್ವ ಅಂತ ಒಳ್ಳೆ ಹುಡುಗ ಪ್ರಥಮ್ ಜೊತೆ ಬರ್ತಾ ಇದೆ. ಸೊ ಅದು ಜುಲೈ ಅಲ್ಲಿ ನಾವು ರಿಲೀಸ್ ಮಾಡಬೇಕು ಅನ್ಕೊಂಡಿದ್ವಿ. ಪ್ರಮೋಷನ್ಸ್ ನಂದು 11ನೇ ತಾರೀಕು ಮೇಲೆ ಪ್ರಮೋಷನ್ಸ್ ಶುರುವಾಗುತ್ತೆ. ಏನು ವೃತ್ತಿಯಾಗಿನೇ ಯಾವುದೇ ಕೆಲಸ ಮಾಡಿದ್ರು 100% ಕೊಟ್ಟೆ ಮಾಡ್ಬೇಕಂತೆ. ಹಾಗಾಗಿ ಇದೇ ಒಂದು ಏನು ವೃತ್ತಿ ಅಂತ ಅನ್ಕೊಂಡಿಲ್ಲ, ಒಂದು ಖುಷಿಗೋಸ್ಕರ ಕನ್ನಡ ಚಿತ್ರರಂಗಕ್ಕೋಸ್ಕರ ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ಕೇಳಿದ್ದು, ನೀವು ಇದನ್ನ ವೃತ್ತಿ.
Yes sir, definitely.
So ಅದಕ್ಕೆ ಕೇಳಿದೆ ನಾನು, ಇದನ್ನು ವೃತ್ತಿನ ಅಥವಾ ಇದೊಂದು ಪ್ರವೃತ್ತಿನ ಅಂತ.
ಹಾ, ಅಲ್ಲ, ಎರಡೂ ಅಂತ ಒಂದೊಂದು ಸಂದರ್ಭದಲ್ಲಿ ಹೇಳ್ಬೋದು, ಬಟ್ ಆದ್ರೂ ಪ್ಯಾಷನ್ ಜಾಸ್ತಿ.
ಪ್ಯಾಷನ್ ಆಗಿರುತ್ತೆ.
ಹೌದು. ಅಲ್ಲ, ಇವಾಗ ಯಾವ್ದೇ ಮಾತಂದ್ರೂ ಕಾಯಕವೇ ಕೈಲಾಸ ಅನ್ನೋದೊಂದು ಇದ್ದೇ ಇರುತ್ತೆ. ಸೊ ಸಿನಿಮಾ ಅಂತ ಬಂದಾಗ ಪ್ರೀತಿಯಿಂದ ಮಾಡಿದ್ರೇನೆ ಅದಕ್ಕೊಂದು ಬೆಲೆ ಅಂತಾನೆ ಹೇಳ್ಬೋದು.
ಸೊ ಯಾವ ರೀತಿಯ ಪಾತ್ರಗಳನ್ನು ಅಭಿನಯಿಸ್ಬೇಕಂತ ನಿಮ್ಗೆ ಇಚ್ಛೆ ಇದೆ?
ಕಂಪ್ಲೀಟ್ಲಿ ನಾನು ಪರ್ಸ್ನಲಿ ಏನು ಆಕ್ಷನ್ ಓರಿಯೆಂಟೆಡ್ ಸಿನಿಮಾನ ಮಾಡಕ್ ಇಷ್ಟಪಡ್ತೀನಿ. ವಿಮೆನ್ ಓರಿಯೆಂಟೆಡ್ ಕಾನ್ಸೆಪ್ಟ್ಸ್, ಮಹಿಳಾ ಆಧಾರಿತ ಒಂದೇನೋ ಸೋಷಿಯಲ್ ಮೆಸೇಜ್ ಇರಬೇಕು. ಸಿನಿಮಾ ಎಂಟರ್ಟೈನ್ಮೆಂಟ್ ಪಾರ್ಟ್ ಖಂಡಿತವಾಗ್ಲೂ ನಿಜ ಬೇಕು, ಬಟ್ ಅದೇ ತರ ಒಂದು ಸೋಷಿಯಲ್ ಮೆಸೇಜ್ ಇದ್ರೆ ಜನಕ್ಕೂ ಒಳ್ಳೇದಾಗುತ್ತೆ. ಕನ್ನಡ ಚಿತ್ರರಂಗ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಯಾವತ್ತೂ ಖುಷಿನೇ. ಯಾಕಂದ್ರೆ ನಮ್ಮ ಸಿನಿಮಾ ಇವಾಗ ನಿಮ್ಗೆ ಗೊತ್ತಿರೋ ಪ್ರಕಾರ ಅಂತಾರಾಷ್ಟ್ರ ಮಟ್ಟಿಗೆಲ್ಲ ಹೋಗಿದೆ. ಸೊ ಎಲ್ಲ ಸಿನಿಮಾಗಳು ಮಾಡಕ್ ಹೆಸರು ಮಾಡಕ್ ಆಗದೆ ಇದ್ರು ಇಲ್ಲ, ಬಟ್ ಕೆಲವೊಂದು ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗ ಎತ್ತಿ ನಿಲ್ಸಿದೆ. ಸೊ ಇದು ಖುಷಿ ವಿಷಯ. ಅಂಡ್ ನನಗೆ ಪರ್ಸ್ನಲಿ ನಾನು ಕನ್ನಡ ಚಲನಚಿತ್ರ, ಕರ್ನಾಟಕ ಚಲನಚಿತ್ರ ಮೆಂಬರ್ ಆಗಿರೋದ್ರಿಂದ I think ಅದೊಂದು ಹೆಮ್ಮೆ ಅಂತಾನೆ ಹೇಳ್ಬೋದು.
ಮಿತ್ರರಿಗೆ ಮಂಜು ಕವಿಯ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಡಿಪಿ ಮೂವೀಸ್ನಲ್ಲಿ ನಮ್ಮ ಡಿಪಿ ವೆಂಕಟೇಶ್ ಸರ್ ಅವರ ನಿರ್ಮಾಣದಲ್ಲಿ, ಡಾಕ್ಟರ್ ರಾಜ್ವೀರ್ ಅವರ ಅಭಿನಯದಲ್ಲಿ ಒಂದು RR77 ಅನ್ನೋ ಒಂದು ಚಿತ್ರನ ನಮ್ಮ ರಂಭಾಪುರಿಯ ಜಗದ್ಗುರುಗಳು ಪೋಸ್ಟರ್ ಲಾಂಚ್ ಮಾಡಿದ್ರು. ಅದೊಂದು ತುಂಬ ಖುಷಿಯಾದ ವಿಷಯ. ಇದು ಒಂದು ಕುಟುಂಬ ಸಮೇತರಾಗಿ ನೋಡುವಂಥ ಚಿತ್ರ. ತಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ನಮ್ಮ ಚಿತ್ರತಂಡದ ಮೇಲೆ ಇರಲಿ. ಹಾಗೆ ಇದರ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ಧರಣಿ ಹಾಗೂ ನಿಖಿತಾ ಸ್ವಾಮಿ ಅಭಿನಯಿಸ್ತಾ ಇದ್ದಾರೆ. ಒಂದು ಒಳ್ಳೆ ಕತೆ ಮಾಡಿಕೊಂಡು ನಾವು ನಮ್ಮ ಡಿಪಿ ವೆಂಕಟೇಶ್ ಸರ್ ಹತ್ರ ಮಾತಾಡಿದಾಗ ಖಂಡಿತವಾಗಿಯೂ ಇದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಅವರು ಜವಾಬ್ದಾರಿ ತಗೊಂಡು ನಮ್ಗೆ ಒಂದು ಪ್ರೋತ್ಸಾಹ ಮಾಡಿದ್ದಾರೆ. ಸೊ ವಿಶೇಷವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದಾರೆ.
ಸಂಕೇತ ಇದೇನಾ ಇದರ ಹಿಂದೆ?
ಇಲ್ಲ ಇಲ್ಲ ಸರ್, ಇದು ಒಂದು ನಾನು ಹೇಳಿದ್ನಲ್ಲ ಸರ್, ಕಂಪ್ಲೀಟ್ ಆಗಿ ಕುಟುಂಬ ಸಮೇತರಾಗಿ ನೋಡುವಂತ ಸಿನಿಮಾ. RR ಅನ್ನೋದಕ್ಕೆ ಒಂದು ಸಿನಿಮಾದಲ್ಲಿ ಒಂದು ಹೆಸರಿದೆ, ಅದೇ ಒಂದು ಸಸ್ಪೆನ್ಸ್.
ಅದು
RR ಏನಕ್ಕೆ, 77 ಏನಕ್ಕೆ ಅನ್ನೋದೇ ಒಂದು ಸಸ್ಪೆನ್ಸ್.
ಸಸ್ಪೆನ್ಸ್ ಇದೆ. ಓಕೆ,
ಸೊ ಅದನ್ನ ಸಿನಿಮಾದಲ್ಲಿ ನೋಡಿದ್ರೆ ಕಂಪ್ಲೀಟ್ ಹೇಳ್ತೀನಲ್ಲ ಸರ್.
ನೋಡಿ, ಅಲ್ಲ ಅಲ್ಲ,
ಇದರಲ್ಲಿ ತಂದೆ ಮಗಳ ಬಾಂಧವ್ಯ ಇದೆ, ಗಂಡ ಹೆಂಡತಿ ಸಂಬಂಧಗಳು ಹೇಗೆ ಶಾಶ್ವತವಾಗಿರ್ಬೇಕು. ಇವಾಗಿನ ಒಂದು ಸಿಚುವೇಶನ್ ಅಲ್ಲಿ ಎಲ್ಲಾ ಕಡೆ ಡಿವೋರ್ಸ್ಗಳು ನಡೀತಾ ಇದೆ.
ಸೊ ಕುಟುಂಬ ಮೌಲ್ಯಗಳನ್ನ ಎತ್ತಿ ಹಿಡಿಯುತ್ತೆ, ಎತ್ತಿ ಹಿಡಿತದೆ.
ಹೌದು, ಎತ್ತಿ ಹಿಡಿಯುತ್ತೆ ಸರ್, ಎತ್ತಿ ಹಿಡಿಯುತ್ತೆ ಸರ್. ನಮ್ದು ಲೊಕೇಶನ್ ಬಂದು ಬೆಂಗಳೂರು, ಮಡಿಕೇರಿ, ಆಮೇಲೆ ಸಾಂಗ್ಸ್ ಎಲ್ಲ ಅದೇ ಮಡಿಕೇರಿ ಪ್ಲಾನ್ ಮಾಡ್ತಾ ಇದ್ದೀವಿ. ಸುತ್ತಮುತ್ತ ಸರ್ ವಿಲೇಜ್ಗಳಲ್ಲಿ ಶ್ರೀರಂಗಪಟ್ಟಣ, ಆಮೇಲೆ ಮಂಡ್ಯ, ಸೊ ಇದೆಲ್ಲ ಲೊಕೇಶನ್ ಅಲ್ಲಿ ಪ್ಲಾನ್ ಮಾಡಿದ್ದೀವಿ ಸರ್. ನಿರ್ಮಾಪಕರು ಬಂದು ನನಗೆ ತುಂಬಾ ಆತ್ಮೀಯ ಸ್ನೇಹಿತರವರು DP Venkatesh ಅಂತ ಹೇಳಿ. ಹೆಚ್ಚು ಕಡಿಮೆ ಅವರು ನಾವು ಒಂದು 12-13 ವರ್ಷದ ಸ್ನೇಹಿತರು. ತುಂಬಾ ವರ್ಷಗಳಿಂದ ಅವ್ರ ಬ್ಯಾನರ್ ಅಲ್ಲಿ ಒಂದು ಕೆಲಸ ಮಾಡ್ಬೇಕನ್ನೋ ಆಸೆ ಇತ್ತು. ಅವರು ಯೂಸಲಿ ನಾನು ಒಂದು 4-5 ವರ್ಷದ ಕೆಳಗಡೆ ಅವ್ರ ಬ್ಯಾನರ್ ಕೇಳಿದೆ, ಸರ್ ನಿಮ್ ಬ್ಯಾನರ್ ಅಲ್ಲಿ ಒಂದು ಮಾಡೋಣ ಅಂತ ಅಂದಾಗ ಈಗ ಅವ್ರ ಕತೆ ಒಪ್ಕೊಂಡು ಆಯ್ತು ಮಾಡೋಣ, ನನಗೆ ಕತೆ ಇಷ್ಟ ಆಯ್ತು ಅಂತ ಹೇಳಿ ಈಗ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಎಷ್ಟು ಬೇಗ ನೀವು ತೆರೆ ಮೇಲೆ ಬರ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ತುಂಬಾ ಬೇಗನೆ ಬರುತ್ತೆ ಸರ್ ಇದು.
ಎಷ್ಟು ಬೇಗನೆ ಬರುತ್ತೆ ಅಂತ ಅನ್ಕೊಂಡಿದ್ದೀರಾ?
ಸರ್ ಇನ್ನೊಂದು 2-3 ಮಂತ್ಸ್ ಅಲ್ಲೇ ರೆಡಿ ಆಗುತ್ತೆ ಸರ್.
ಸೊ ದಸರಾಕ್ಕೆ ರೆಡಿ ಆಗ್ತೀರಾ?
ಹಾ ಸರ್, ಆಗುತ್ತೆ, ಖಂಡಿತ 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 ಸರ್,
ದಸರಾಕ್ಕೆ ರೆಡಿ ಆಗ್ತೀರಾ? ದಸರಾ ನಮ್ಮ ಕರ್ನಾಟಕ ರಾಜ್ಯದ ನಾಡ ಹಬ್ಬ. ಸೊ ಈ ನಾಡ ಹಬ್ಬಕ್ಕೆ ನಿಮ್ಮ ತಂಡದ ವತಿಯಿಂದ ಒಂದು ಕೊಡುಗೆ ಇರಲಿ.
ಖಂಡಿತ ಸರ್, ಖಂಡಿತ. Thank you sir.
RR 77
ನಿಮ್ಮೆಲ್ಲ ಪ್ರೋತ್ಸಾಹ ಸಹಕಾರ ಈ ಚಿತ್ರತಂಡದ ಮೇಲೆ ಇರಲಿ ಅಂತೇಳಿ ನಾನು ಮನ್ಸಾರೆ ಇವತ್ತು ಸಿದ್ದರ ಬೆಟ್ಟ ಒಂದು ದೇವಸ್ಥಾನದ ಸನ್ನಿಧಿಯಲ್ಲಿ ಕರ್ನಾಟಕ ಜನತೆಗೆ ನಾನು ಮನ್ಸಾರೆ ಕೇಳ್ಕೊತಾ ಇದ್ದೀನಿ. ಕನ್ನಡ ಸಿನಿಮಾಗಳು ನೋಡಿ, ಅತಿ ಹೆಚ್ಚಾಗಿ ಕನ್ನಡ ಸಿನಿಮಾಗಳು ಓಡಬೇಕು. ಯಾಕೆಂದ್ರೆ ಥಿಯೇಟ್ರಿಗೆ ಮತ್ತೆ ಜನಗಳು ಬಂದು ನೋಡಬೇಕು. ಎಲ್ಲೆಲ್ಲೋ ಒಂದು ಟಿವಿಲಿ ಮೊಬೈಲಲ್ಲಿ ನೋಡೋ ಬದಲು ಒಂದು ಕನ್ನಡ ಚಿತ್ರ, ಕನ್ನಡ ಅಭಿಮಾನಿಗಳು ಬಂದು ಒಂದು 2 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಬಂಡವಾಳ ಹಾಕಿರೋ ಒಂದು ನಿರ್ಮಾಪಕನಿಗಾಗ್ಲಿ, ಎಷ್ಟೋ ಜನ ಟೆಕ್ನಿಷಿಯನ್ಗೆ ಒಂದು ದಾರಿದೀಪ ಆಗುತ್ತೆ.
ಹೊಸ ಚೈತನ್ಯ ಮೂಡುತ್ತೆ.
ದಯವಿಟ್ಟು ಈಗೀಗ ಸ್ವಲ್ಪ ಬದಲಾವಣೆ ಆಗಿದೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತೇಳಿ ಮತ್ತೆ ಅದೆಲ್ಲಾ ಬದಲಾವಣೆನೂ ಸರಿ ಹೋಗುತ್ತೆ, ಆದಷ್ಟು ಬೇಗನೆ ಸರಿ ಹೋಗುತ್ತೆ. ಒಳ್ಳೊಳ್ಳೆ ಚಿತ್ರಗಳಿಗೆ ಬರ್ತಾ ಇದೆ. ಕನ್ನಡ ಜನತೆಗೆ ಹೇಳೋದಷ್ಟೇ, ಯಾವುದೇ ಸಿನಿಮಾ ಆಗ್ಲಿ ಕನ್ನಡ ಸಿನಿಮಾನ ಫಸ್ಟ್ ಬಂದು ಥಿಯೇಟ್ರಿಗೆ ನೋಡಿ ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಿಮ್ಮೆಲ್ಲ ಪ್ರೋತ್ಸಾಹ ಮತ್ತೆ ನಮ್ಮ ಚಿತ್ರತಂಡದ ಮೇಲೆ ಇರ್ಲಿ ಅಂತೇಳಿ ಈ ದೇವಸ್ಥಾನದಲ್ಲಿ ನಾನು ಮನ್ಸಾರೆ ಕೇಳ್ಕೊತಾ ಇದ್ದೀನಿ.
ಇಲ್ಲ, ಅವರು ತುಂಬ ವರ್ಷದಿಂದ ನನಗೆ ತುಂಬ ಪರಿಚಯ ಇದ್ದರು. ಸೊ ನಾನು ಈಗ ಸ್ವಲ್ಪ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ, ಬೇಡ ಅಂತ ಹೇಳಿದ್ದೆ. ನಾನು ಬೇರೆ ಸಿನಿಮಾ ಕಮಿಟ್ ಆಗಿದ್ದೆ. ಸರಿ, ಅವರು ಇಲ್ಲ ಸರ್ ನೋಡಿ ಒಂದ್ಸತಿ ಕತೆ ಕೇಳಿ ಅಂತಿದ್ರು. ಒಂದು 12-13 ವರ್ಷದಿಂದ ಪರಿಚಯ. ಸರಿ, ಮತ್ತೆ ನೀವು ಬ್ಯಾನರಲ್ಲಿ ಏನಾರ ಒಂದು ನೋಡಿ ಸರ್ ಅಂತ ತುಂಬ ದಿನದಿಂದ ತುಂಬ ವರ್ಷಗಳಿಂದ ಕೇಳ್ತಾಯಿದ್ರು. ಸರಿ, ಕತೆ ಲೈನ್ಗಳನ್ನ ಕೇಳಿದೆ, ಫ್ಯಾಮಿಲಿದೆಲ್ಲ ಸ್ವಲ್ಪ ಈಗಿನ ಜನ್ರೇಷನ್ಗೆ ಮನ ಮುಟ್ಟುವಂಗಿತ್ತು. ಸರಿ, ಸಮಾಜಕ್ಕೂ ಒಂದು ಮೆಸೇಜ್ ಇದೆ, ಒಂದೇನೋ ಒಂದು ಜನಕ್ಕೆ ಈಗಿನ ಇದಕ್ಕೂ ಬೇಕಾಗುತ್ತೆ ಅಂತೇಳಿ ಒಪ್ಕೊಂಡಿದ್ವಿ. ಈಗಿನ ಯೂತ್ ಮತ್ತು ಈಗಿನ ಜನ್ರೇಷನ್ನು ಸಂಬಂಧಗಳಿಗೆ ಬೆಲೆ ಇಲ್ಲ. ಸಂಬಂಧ ಅಂದರೆ ಬೇರೆ ಥರ ಇದೆ
ಸೊ ಸಂಬಂಧಗಳನ್ನ ಜೋಡಿಸುವ ಒಂದು ಪ್ರಯತ್ನ.
ಅಷ್ಟೆ. ಅದಕ್ಕೋಸ್ಕರ ನಾವು ಇದು ಮಾಡಿ ಆಯಿತು ಒಂದು ಮಾಡೋಣ, ಆದಷ್ಟು ಸ್ಪೀಡಾಗಿ ಮುಗಿಸಿ ಜನಗಳಿಗೆ ಆದಷ್ಟು ಜಲ್ದಿ ಕೊಡಿ ಅಂತ ನಾನು ಕೇಳಿದೆ.
ಓಕೆ ಸರ್, ಸೊ ನಾಡ ಹಬ್ಬಕ್ಕೆ ತಾವು ತಯಾರಿ ಮಾಡ್ಕೋತಾ ಇದ್ದೀರಿ ಅಂತ ತಮ್ಮ ಡೈರೆಕ್ಟರ್ ಹೇಳಿದ್ರು.
ಖಂಡಿತ ಖಂಡಿತ ಖಂಡಿತ.
ಸೊ ಕರ್ನಾಟಕ ನಾವು
ನಿಮ್ಮಂಥ ಹಿರಿಯರ ಆಶೀರ್ವಾದ ಇರಬೇಕು, ಎಲ್ಲರೂ ಇರಬೇಕು.
ಇದೆಯಾ ಸರ್? ಆಶೀರ್ವಾದ ಇದ್ದೇ ಇರುತ್ತೆ.
ಮೀಡಿಯಾ ಗೀಡಿಯಾ ಎಲ್ಲ ಸಪೋರ್ಟ್ ಇದ್ದಾಗ ಎಲ್ಲ ಆಗುತ್ತೆ.
ಇದೆ ಸರ್.